ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಶ್ರೀ ಬಸವೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಿಂದಗಿ ಗ್ರಾಮದಲ್ಲಿ ಸ್ವಚ್ಛ ಗ್ರಾಮ ಅಂತೇಳಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿಯೇ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ಸ್ವಚ್ಛ ಮನಸ್ಸಿನ ಅಚ್ಚ ಶರಣರ ಈ ಗ್ರಾಮದಲ್ಲಿ ನಡೆದುಕೊಂಡು ಬರ್ತಾ ಇರುವಂತ ಈ ಬಸವ ಪ್ರಸಾದದ ಬಸವ ಜ್ಞಾನ ಯಜ್ಞದ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ತಮ್ಮೆಲ್ಲರಿಗೂ ಬಹಳ ಸುಂದರವಾದಂಥ ಬಸವ ತತ್ವದ ಪರಿಕಲ್ಪನೆ ಏನು ಅನ್ನುವಂಥದ್ದನ್ನ ತಿಳಿಸಿಕೊಟ್ಟಿರ್ತಕ್ಕಂಥ ಕಾಯಕ ಯೋಗಿಗಳಾದಂಥ ಬಸವ ಅಂಬಾಸಿಡರ್ ಆಗಿರ್ತಕ್ಕಂಥ ಶ್ರೀ ನಾನಾಗೌಡರು ಪಾಟೀಲ್ರವರೇ, ಈ ಸಮಾರಂಭದಲ್ಲಿ ಸದುವಿನಯ ಸಂಪನ್ನರು, ಬಹುಶಃ ಈ ಊರಿನ ಗೌಡ್ರವರು ಹೆಂಗದಾರ ಅಂತ ಕೇಳಿದ್ರೆ ಬಸವಣ್ಣವ್ರು ಬಹುಶಃ ಅವ್ರು ಹಂಗಿದ್ರು ಅಂತ ಅನಿಸ್ತದ ನನಗೆ. ಅಷ್ಟೊಂದು ಸದುವಿನಯ ಸಂಪನ್ನರಾದಂಥ ಹಿರಿಯರಾದಂಥ ನಮ್ಮ ಶ್ರೀ ಬಸನಗೌಡರು ಪಾಟೀಲ್ರವರೇ, ಈ ಸಮಾರಂಭದಲ್ಲಿ ಅವರ ಚಿರಂಜೀವಿಗಳಾದಂಥ ಶ್ರೀ
ಶಶಾಂಕ್ ಗೌಡ್.
ಶಶಾಂಕ್ ಗೌಡ್ ಅವರೇ, ನಮ್ಮ ಬಿರಾದರ್ ಅವರೇ, ಕಲಾವಿದರೇ, ಇಲ್ಲಿವರೆಗೆ ಬಹಳ ಸುಂದರವಾಗಿ ಮಾತನಾಡಿದಂಥ ನಮ್ಮ ತಾಯಿಯವರಾದ ಶರಣಮ್ಮ ತಾಯಿಯವರೇ, ಮತ್ತು ನೋಡ್ರಿ ಅವರು ಮುಸಲ್ಮಾನರು, ಬಹುಶಃ ಅವ್ರು ನೋಡಿದಾಗ ನನಗೆ ಹನ್ನೆರಡನೇ ಶತಮಾನದಲ್ಲಿ ಮರಳು ಶಂಕರ ದೇವರು ಈ ರೂಪದಲ್ಲಿದ್ದರಂತ ಬಹುಶಃ ನಮ್ಮ ಅನುಭಾವಿಗಳಾದಂಥ ಶರಣರೇ. ಬಹುಶಃ ಹತ್ತಾಗಕ್ಕೆ ಬಂದತಿ, ಹತ್ತು ಸಮಯ ಬಾಗ್ಲಾಗ ಹಾಸಿಗೆ ಇಟ್ ಹಾಸಿಗೆ ಹಿಡ್ಕೊಂಡು ಮ್ಯಾಳ್ಗೆ ಮ್ಯಾಗ, ಆದ್ರೂ ಇನ್ನೂ ಉತ್ಸಾಹದಿಂದ ಕಾಯ್ಕೋತ ಕುಂತೀರಿ.
ಅವ್ರಿನ್ನ ಬರಲ್ರಿ, ಭಾರತನ ಬರ್ತಾರೆ.
ಇವತ್ತು ಉತ್ಸಾಹ ಇದೆ ಎಲ್ರಿಗೆ. ಆ ಇನ್ನೂ ಲೇಟ್ ಆಗುತ್ತೆ, ಒಂದು ಗಂಟೆ ಮಠ ಆಗ್ತದೆ.
ಭಾರತನ ಬರಲ್ರಿ.
ಅವರೆಲ್ಲ ಸಂಗಮಕ್ಕೆ ಹೋಗಿ ಬರ್ಬೇಕು ಇನ್ನು. ಬಹುಶಃ ನೀವೆಲ್ಲ ಇನ್ನೂ ಬಹಳ ಉತ್ಸಾಹದಿಂದ ಕೂತ್ಕೊಂಡಿರಿ. ನಮ್ಮ ಚಾಂದಕವಟೆ ಗ್ರಾಮದ ಎಲ್ಲ ತಾಯಿ ಬಳಗವೇ, ಬಹುಶಃ ಗಂಡು ದೇಹದ ಹೆಣ್ಣು ಮನಸ್ಸಿನ ನಮ್ಮ ಶಂಕರಣ್ಣ ಲಂಗೋಟಿಯವರೇ, ಬಹಳ ತಾಯಿ ಹೃದಯ ಅದು. ಆ ಸೇರಿರುವಂಥ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ನಾನು ಮಾತಾಡೋಕಿನ ಮೊದಲ ಇನ್ನೊಂದು ಹುಡುಗಿಲಿ ಒಂದಿಷ್ಟು ವಚನ ಹೇಳ್ದಿತ್ತು. ಬಹುಶಃ ಒಂದು ನಾಲ್ಕರಿಂದ ಐದು ವರ್ಷದೈತಿ ಆ ಹುಡುಗಿ. ನನ್ನ ಎರಡು ಮಾತಾಗಿನ ಕರ್ಕೊಂಡು ಬಂದೆ ಆಕಿನ ಕಾರ್ನ ನಿಮ್ಮ ಊರವ್ರ ಅವರು. ಇನ್ನೂ ಭಾಳ ಮಂದಿ ಅದಾರ ಅನಿಸ್ತತಿ.
ಆ, ಹೌದು, ನನ್ನ ನಾಲ್ಕು ಮಾತಾದ ಬಳಿಕ ಅವ್ರಿಗೆ ಹೇಳ್ಸೋಣ ಬಹುಶಃ. ಯಾಕಂತ ಕೇಳಿದ್ರೆ, ಈಗ ನೀವು ಒಂದು ಹತ್ತು ದಿನದಿಂದ ಬಸವಣ್ಣನವರ ಜೀವನ ದರ್ಶನ ಪ್ರವಚನವನ್ನು ಮಾಡ್ಕೊಂಡಿರಿ. ಆಗಲೇ ಶಾಸ್ತ್ರಿಗಳು ಹೋಗೋ ಮುಂದೆ ಒಂದು ಮಾತು ಹೇಳೋದ್ರು, ಮತ್ತೇನು ವಿಷಯ ಹೇಳೀನಿ ನಾನು ಅಂತ ಕೇಳಿದ್ರೆ, ಹರಳಯ್ಯನವರ ಪ್ರಸಂಗವನ್ನ ಹೇಳಿದ್ದೀನಿ. ಏನದು ಹರಳಯ್ಯನವರ ಪ್ರಸಂಗ? ಒಮ್ಮೆ ಬಸವಣ್ಣನವರು ಕಲ್ಯಾಣದಲ್ಲಿ ಬೀದಿ ಹಿಡಿದು ಬರಾಕತ್ತಿದ್ರು. ಬರೋ ಮುಂದೆ ಈ ಗೌಡ್ರ ಅವ್ರ ಮನೆಯಿಂದ ಪುರಾಣಕ್ಕೆ ಬರ್ತಿರ್ತಾರ ಅಂತ ಇಟ್ಕೊಳ್ರಿ. ನೀವ್ ಯಾರಾದ್ರೂ ಎದುರು ಬಂದ್ರಿ, ಗೌಡ್ರ ಆ ಕಡೆಯಿಂದ ಬರಾಕತ್ತಿದ್ರೆ ನೀವೇನಂತೀರಿ? ನಮಸ್ಕಾರ ರೀ ಗೌಡ್ರ, ಶರಣ್ರಿ ಗೌಡ್ರ ಅಂತೀರಲ್ಲ. ದೊಡ್ಡವ್ರ ಕಂಡ ಕೈ ಮುಗಿತೀರಿಲ್ಲ. ಹಂಗ ಬಸವಣ್ಣವರು ಪ್ರಧಾನಮಂತ್ರಿ, ಬಿಜ್ಜಳನ ಮಂತ್ರಿ, ಮುಗಿದ ಕೈಯ ಬಾಗಿದ ತಲೆಯ ಬಸವ. ಏನ್ ಬಸವಣ್ಣವ್ರ ಟೈಟಲ್? ಬಾಗಿದ ತಲೆ ಮುಗಿದ ಕೈ. ಇದಕ್ಕೆ ವ್ಯಾಖ್ಯಾನ ಯಾರು ಅಂತ ಕೇಳಿದ್ರೆ ಬಸವಣ್ಣವರು. ನಾನ್ ಪ್ರಧಾನಮಂತ್ರಿ, ನಾನು ಹಂಗ ಹಿಂಗ, ನಾವೆಲ್ಲ ಭಕ್ತಿ ಭಂಡಾರಿ ಅಂದ್ವಿ, ವಿಶ್ವಗುರು ಅಂದ್ವಿ. ಬಸವಣ್ಣವರು ಅದನ್ನ ಯಾವುದನ್ನೂ ಹಚ್ಕೊಂಡಿರ್ಲಿಲ್ಲ, ಯಾವುದನ್ನೂ ಹಚ್ಕೊಂಡಿರ್ಲಿಲ್ಲ. ನಾವು ಸ್ವಲ್ಪ ಬರೇ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ವಿ ಅಂದ್ರೆ ನಮ್ಗೆ ಬಟ್ಟೆ ಚೇಂಜ್ ಆಗಿರ್ತಾವ, ನಡಿಗೆನ ಚೇಂಜ್ ಆಗಿರ್ತೈತಿ. ಆ? ನಮಗ ಅವ್ರಿಗೆ lot of difference between Saint Basavanna and us. ನಮಗೆ ಅವ್ರಿಗಿರುವ ವ್ಯತ್ಯಾಸ ಏನು ಅಂತ ಕೇಳಿದ್ರೆ, ಇದು ಸ್ವಲ್ಪ ಬಂದಿರ್ತೈತಿ, ನಮಗೆ ಭಾಳ ತೋರಿಸ್ಕೊಂತಿರ್ತೀವಿ. ಅವರಲ್ಲಿ ದೊಡ್ಡವರಲ್ಲಿ ಭಾಳ ಇರ್ತೈತಿ, ಅವ್ರು ಏನೂ ಇರ್ಲಾರ್ದಂಗೆ ಇರ್ತಾರ, ಏನೂ ಇರ್ಲಾರ್ದಂಗೆ ಇರ್ತಾರ. ಬಸವಣ್ಣವ್ರಿಗೆ ಯಾರೋ ಕೇಳಿದ್ರಂತ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ. ಬಸವಣ್ಣವ್ರು ಕೇಳ್ತಾರ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ. ಬಸವಣ್ಣ ಅಂತಾರೆ, ಮತ್ತಾರು ಇಲ್ಲ, ಮತ್ತಾರು ಇಲ್ಲ, ನಾನೊಬ್ಬನೇ ಭಕ್ತ, ನಾನೊಬ್ಬನೇ ಭಕ್ತ ಅಂತಂದ್ರು ಬಸವಣ್ಣವರು. ಉಳ್ದಿದ್ದಕ್ಕೆ ಒಂದು ಹಾಫ್ ಲರ್ನಿಂಗ್ ಡೇಂಜರ್ ಅದು ಇರ್ತಾರಲ್ಲ ಅವರು, ಅವ್ರು ಒಂದಿಷ್ಟು ಕುಂತಿದ್ರು ಇರ್ತಾರ ಅವರು.
Half knowledge.
ನಮ್ಮ ಅಕ್ಕಪಕ್ಕದಾಗ ಯಾವಾಗ್ಲೂ ಇರ್ಬೇಕು ಅವರು. ಇದ್ರು ಬಸವಣ್ಣವ್ರ ಪಕ್ಕದಾಗ ಇದ್ರು ಅವರು. ಅರ್ಧ ಜ್ಞಾನಿಗಳವರೆಲ್ಲ. ತುಂಬಿದ ಕೊಡ ತುಳ್ಕೊಳಂಗಿಲ್ಲ ಅಂತ. ಇವು ಅರ್ಧ ಮರ್ಧ ತುಂಬಿದ ಕೊಡ ಭಾಳ ತುಳುಕಾಡ್ತಿರ್ತಾವು, ಭಾಳ ಶಬ್ದ ಮಾಡ್ತಿರ್ತಾವು. ಅವು ಅಂದ್ವಂತ, ಇವ ಒಬ್ನ ಭಕ್ತನ, ಆ ಇವ ಒಬ್ನ ಭಕ್ತ ಅಂದ್ರ ಮತ್ ನಾವೇನು ಅಂತಂದ್ರ. ಬಸವಣ್ಣವ್ರನ್ನ ಇನ್ನೂ ಪೂರ್ತಿ ಕೇಳಿರ್ಲಿಲ್ಲ. ಅರ್ಥ ಮಾಡ್ಕೋಬೇಕು ಬಸವಣ್ಣವ್ರನ್ನ. ಹೇಳಿದ್ರಲ್ಲ, ಕೆಟ್ಟವ್ರು ಬಸವಣ್ಣನ ನಂಬಂಗಿಲ್ಲ, ನಂಬಿದವರು ಕೆಟ್ಟಿಲ್ಲ, ಕೆಟ್ಟಿಲ್ಲ. ಅದಕ್ಕೆ ಅವ್ರು ಅರ್ಧ ಮರ್ಧ ತಿಳ್ಕೊಂಡಿದ್ರಲ್ಲ, ಅವ್ರಂದ್ರಂತ, ಮತ್ ಇವ ಒಬ್ನ ಭಕ್ತನು, ಮತ್ ನಾವ್ಯಾರು ಅಂತಂದ್ರು. ಬಸವಣ್ಣವ್ರು ಹೇಳ್ತಾರ ಅವಾಗ, ನಾನೊಬ್ಬನೇ ಭಕ್ತ, ನಾನೊಬ್ಬನೇ ಭಕ್ತ, ನೀವೆಲ್ಲ ಜಂಗಮ ಲಿಂಗ ಕೂಡಲ ಸಂಗಮ ದೇವ ಅಂತಂದ್ರು ಬಸವಣ್ಣವರು. ನೀವೆಲ್ಲರೂ ದೇವರು, You are equivalent God, I am servant of you. ನೀವೆಲ್ಲ ದೇವರು, ನಾನು ನಿಮ್ಮ ಸೇವೆ ಮಾಡುವ ಸರ್ವಂಟ್ ಸೇವಕ ಅಂತಂದ್ರು ಬಸವಣ್ಣವರು. ಬಸವಣ್ಣವರು ಹೆಂಗಿರಬೇಡ, ಹೆಂಗಿರಬೇಡ. ಆ ಅದಕ್ಕವರು ಹೇಳಿದ್ರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ ಅಂತಂದ್ರು ಬಸವಣ್ಣವರು. ಯಾಕೆ ದೊಡ್ಡವರಾದರು? ತಾವು ದೊಡ್ಡವರಾಗ್ಲಿಲ್ಲ ಬಸವಣ್ಣವರು. ನಮ್ಮನ್ನೆಲ್ಲ ಸುತ್ತಲಿದ್ದವ್ರನ್ನ ದೊಡ್ಡವ್ರು ಮಾಡಿದ್ರು, ತಾವು ಸಣ್ಣವ್ರು ಅನ್ಸ್ಕೊಂಡ್ರು. ಸುತ್ತಲಿದ್ದವರೆಲ್ಲ ಇವ್ರನ್ನ ದೊಡ್ಡವ್ರು ಮಾಡಿದ್ರು. ಅದಕ್ಕೆ ವಿಶ್ವಗುರು, ಅದಕ್ಕೆ ವಿಶ್ವಗುರು. ಅಂಡ್ ಟು this last, ಸಮಾಜದ ಕಟ್ಟ ಕಡೆಯವನನ್ನ ಮೊಟ್ಟ ಮೊದಲಿಗನನ್ನಾಗಿ ಮಾಡಿದ್ರು ಬಸವಣ್ಣವರು. ಬಸವಣ್ಣನ ದೃಷ್ಟಿ ಮ್ಯಾಲಿರ್ಲಿಲ್ಲ, ಎಲ್ಲಿತ್ತು? ಬಸವಣ್ಣನ ದೃಷ್ಟಿ ಮ್ಯಾಲಿರ್ಲಿಲ್ಲ, ಎಲ್ಲಿತ್ತು ಅಂತ ಕೇಳಿದ್ರೆ ಸಮಾಜದ ಕಟ್ಟ ಕಡೆ ಯಾವದನ ಅವ ಯಾವಾಗ ಮ್ಯಾಲೆ ಬಂದಾನ ಅನ್ನುವಂಥ ಭಾವ, ಬಸವ ಭಾವ, ಬಸವ ಫಿಲಾಸಫಿ, ಬಸವಣ್ಣನ ವಿಚಾರ, ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳ್ತಾರೆ. ಬಸವಣ್ಣನ ಬದುಕುವ ವಿಧಾನ, ಬದುಕುವ ವಿಧಾನ. ಒಂದು ದಿನ ಕಲ್ಯಾಣದ ಹಾದಿಯಲ್ಲಿ ಬಸವಣ್ಣ ಹೊಂಟಿರ್ತಾರೆ. ಹೊಂಟ ಹೊತ್ನಾಗ ಒಂದು ಆರ್ತನಾದ ಕೇಳ್ತಿರ್ತದೆ, ಅಳು ಧ್ವನಿ ಕೇಳ್ತಿರ್ತದೆ, ಅಳು ಧ್ವನಿ ಕೇಳುತ್ತಾ ಇರ್ತದೆ. ಅಳ್ತಿರ್ತಾನೆ ಆತ. ಹೊಡೆದು ಬೇಷಾಗಿ ತಗ್ನಾಗ ಒಗದು ಬಿಟ್ಟಿರ್ತಾರ ಅವನಿಗೆ, ತಗ್ನಾಗ ಒಗದಿರ್ತಾರೆ. ಬಸವಣ್ಣವ್ರು ಆ ಕಡೆಯಿಂದ ಬರ್ತಾರೆ. ಬಂದಾಗ ಅಳು ಧ್ವನಿ ಕೇಳ್ತಿರ್ತದಲ್ಲ, ಹೋಗಿ ಆ ಬಸವಣ್ಣವ್ರು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ನಿಂತು ಆ ಅಳುವವನ ಕೈಯನ್ನು ಹಿಡಿದಾಗ ಆ ಅಳುವವ ಅಂತಾನ, ಅಪ್ಪ ಬಸವಣ್ಣ ಬಂದೆ, ನನ್ನ ಕೈ ಹಿಡ್ದೆ ಅಂತಾನ. ನನ್ನ ಕೈ ಹಿಡ್ದನಪ್ಪ ಬಸವಣ್ಣ, ನನ್ನನ್ನು ಹಿಡಿದನಪ್ಪ ನೀನು ಬಸವಣ್ಣ ಅಂತಾನ. ಅಂದಾಗ ನಿನಗೆ ಹೆಂಗ ಬಸವಣ್ಣ ಅನ್ನೋದು ಗೊತ್ತಾತಪ್ಪ, ನಾನೇ ಬಸವಣ್ಣ ಅನ್ನೋದು ಹೆಂಗ್ ಗೊತ್ತಾಯ್ತು ಅಂದಾಗ ಅವ ಅಳುವಂತ ವ್ಯಕ್ತಿ ಅಂತಾನ, ಅಪ್ಪ ಬಿದ್ದವರನ್ನ ಅಳೋರನ್ನ ಎತ್ತವ ಬಸವಣ್ಣ ಅಲ್ಲ ಮತ್ಯಾರದಾರೋ, ಅದಕ್ಕೆ ನೀನೇ ಬಸವಣ್ಣ ಅಂದೆ ನಾನು ಅಂತ. ನೋಡಿ ಹೆಂಗಿರ್ಬೇಡ, ಏನಾಗಿದ್ದ ಬಸವಣ್ಣ? ನಕ್ಕವ್ರ ಹತ್ರ ಹೋಗ್ಲಿಲ್ಲ, ಶ್ರೀಮಂತರ ಸೇಬು ಹಣ್ಣಾಗ್ಲಿಲ್ಲ, ಬಡವರ ಬಾರಿ ಹಣ್ಣಾದ ಬಸವಣ್ಣ, ಬಡವರ ಬಾರಿ ಹಣ್ಣಾದ, ಬಡವರ ಮಜ್ಜಿಗೆಯಾದ ಉಳ್ಳವರ ತುಪ್ಪವಾಗಲಿಲ್ಲ, ಉಳ್ಳವರ ತುಪ್ಪವಾಗಲಿಲ್ಲ. ಅದಕ್ಕವಾಗ ಒಂಬೈನೂರ ಐವತ್ತು ವರ್ಷಗಳಾದ್ರೂ ಇವತ್ತ್ಯಾಕೆ ಬಸವಣ್ಣನ ನಾವು ಈ ಪರಿ ನೆನೆಸ್ತೀವಿ? ನಾವು ಲಿಂಗಾಯತರಾಗಿ ನಾವು ನೆನೆಸೋದು ದೊಡ್ಡ ಆಗದಲ್ಲ, ಅಲ್ಲಿ ಕುಂತಾರಲ್ಲ ಮುಸಲ್ಮಾನರು ನೆನ್ಸಾಕತ್ತಾರಲ್ಲಿ, ಅದು ದೊಡ್ಡದ್ರಿ. ದೊಡ್ಡದು ಯಾವ್ದು? ನಾವು ನೀ ದೊಡ್ಡವಪ್ಪ ಅಂದ್ರೆ ಅವ್ರ ಹತ್ರ ಹೊಕ್ಕಿವಿ, ನಾ ನಿನ್ಕಿ ಸಣ್ಣವಲ್ಲ ಅಂದ್ಬಿಟ್ರೆ ನಾವು ಇಲ್ಲೇ ಇರ್ತೇವಿ. ಇವತ್ತ ಬಸವಣ್ಣವ್ರನ್ನ ಜಗ್ಗ್ಯಾಡಕತ್ತಾರ, ಅನುಭವ ಮಂಟಪನ ಇಲ್ಲ ಅಂತ ಹೇಳಕತ್ತಾಳ ವೀಣಾ ಬನ್ನಂಜೆ.
ಅದಿರೇನು? ಒಂದಿಷ್ಟು ಮಂದಿ ಹಿಂದೆ ವಚನ ದರ್ಶನ ಪುಸ್ತಕ ಬರೆದ್ರು, ಲಿಂಗಾಯತರನ್ನ ಮುಂದೆ ಮಾಡ್ಕೊಂಡು ಲಿಂಗಾಯತರಿಗೆ ಉರಿ ಹಚ್ಚಾಕತ್ತಾರೆ ಕೆಲವೊಂದಿಷ್ಟು ಜನ ಈ ಸಮಾಜದಾಗ. ಡಿವೈಡ್ ಅಂಡ್ ರೂಲ್ ಪಾಲಿಸಿ ಜನ ಇಲ್ಲ ಏನ್ ಇವತ್ತು ಸಮಾಜದಲ್ಲಿ ಇಲ್ಲ, ಇವತ್ತು ಪ್ರೆಸೆಂಟ್ ಆಗಿ ನಡೀತಾ ಇದೆ. ವಚನ ದರ್ಶನ ಬರ್ದಾರ, ಅದ್ರಾಗ ಏನಿದೆ? ಶರಣರ ವೇಷವನ್ನು ಹಾಕಿ ಶರಣರ ವಿಚಾರಗಳನ್ನು ಡಿವೈಡ್ ಮಾಡಿ ಶರಣರ ಹಾದಿಯನ್ನು ತಪ್ಪಿಸುವಂತ ವಿಚಾರ ಬಂದಿದೆ ಇವತ್ತಿನ ಸಮಾಜದಲ್ಲಿ. ಬಂದಿಲ್ಲ? ನಾವೆಲ್ಲ ನೋಡಾಕತ್ತೀವಿ. ಏನ್ ಮಾಡ್ತಾರ ಅವರು? ಏನು ಮಾಡಕ್ಕಾಗಂಗಿಲ್ಲ. ಇವತ್ತು ಲಿಂಗಾಯತರು ಬಹಳ ಶಾಣ್ಯಾರಾಗ್ಯಾರ, ಅವ್ರಿಗೆ ಬುದ್ಧಿ ಹೇಳಕ್ ನಾವು ದೊಡ್ಡವರಾದೀವಿ, ಅವಶ್ಯಕತೆ ಇಲ್ಲ ಅವ್ರದ್ದು ನಮ್ಗೆ. ಇವತ್ತು ಬಸವಣ್ಣನ ಮುಖವಾಡ ಹಾಕೊಂಡು ಬರೋದು ಬೇಕಾಗಿಲ್ಲ. ಯಾವ್ದೋ ಒಂದು ಕತ್ತಿಗೆ ಹುಲಿ ವೇಷ ಹಾಕಿದ್ರಂತ, ಕತ್ತಿಗೆ ಹುಲಿ ವೇಷ ಹಾಕಿದ್ರಂತ. ಆ ಕತ್ತಿ ಅದು ಏನ್ ತಿನ್ಬೇಕು ಅದನ್ನ ತಿಂತಿರ್ತತಿ. ಆ ಹುಲಿ ವೇಷ ಹಾಕಿ ಬಿಟ್ಟು ಬಿಡ್ತಿದ್ರು. ಬಿಟ್ಟು ಕೂಡ್ಲೆ ಅದು ಹೋಗಿ ಮಂದಿ ಅಂತಿದ್ರಂತ, ನಮ್ಮ ಹೊಲದಲ್ಲಿ ಅಪ್ಪ ಹುಲಿ ಬಂದೈತಿ, ಹುಲಿ ಬಂದೈತಿ, ಹುಲಿ ಬಂದೈತಿ ಅಂತಿದ್ರಂತ. ಅದು ಹೋಗಿ ಕತ್ತಿ ಮೆಕ್ಕೆಜೋಳ ತೆನಿನ ತಿಂತಿತ್ತಂತ. ಅವ್ರು ವಿಚಾರ ಮಾಡಕತ್ತಿದ್ರು, ಒಂದ್ ಮ್ಯಾಲಿನ ವೇಷ ನೋಡಿ ಹುಲಿನ ಅಂತೇಳಿ ಒಂದಿಷ್ಟು ದಿವ್ಸ ತಿಳ್ಕೊಂಡಿದ್ರು. ಮುಂದೆ ಹೋಗ್ಬಿಡ್ಲೆ ಆ ಕತ್ತಿ ಯಾವಾಗ ಮೆಕ್ಕೆಜೋಳ ತಿನ್ನಕತ್ತು, ಓಹೋ ಇದು ಏನೇ ಇರ್ಬೇಕಿದು ಮ್ಯಾಲ ಮಾತ್ರ ಇದಕ್ಕೆ ಏನ್ ಹಾಕ್ಯಾರ?
ಹುಲಿ ವೇಷ.
ಹುಲಿ ವೇಷ ಹಾಕ್ಯಾರ. ಹೋಗಿ ಒಂದು ಕಟ್ಟಿಗೆ ತಗೊಂಡು ದಪ್ಪಂತ ನಡ್ಕೊಂಡು ಬೆನ್ನಿಗೆ ಹೊಡೆದ್ಬಿಟ್ಲೆ ಕತ್ತಿ ಅಂತದ, ಹುಲಿ ಹೊಡೆದು ಬಿಟ್ಟಿದನ ಬಿಡಂಗಿಲ್ಲದ. ಇದು ಹುಯ್ಕ್ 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 ಅನ್ನಕತ್ತಿ, ಹುಲಿ ಹೋದ್ರಂಗ ಹುಲಿ ಹೋದ್ರಂಗ ಒದಾಕತ್ಲೆ ಕತ್ತಿ ಹೋದ್ರಂಗ. ಓಹೋ ಹುಲಿ ವೇಷದ ಕತ್ತಿ ಇದೆ ಅಂತಂದ್ರಂತ. ಹಂಗ ಅವ್ರದ್ದು ಏನಾಗ್ತದೆ ಅಂತ ಕೇಳಿದ್ರೆ ಹುಲಿ ವೇಷದ ಕತ್ತಿಗಳು ಬರಾಕತ್ತ ಇವತ್ತು ಕೆಡಸಾಕ. ಅದಕ್ಕ ಈಗ ನಿಮ್ಮ ಊರ್ನಲ್ಲಿ ಕೆರೆ ಇದೆ ಅಲ್ಲ, ಇದೆ ಇದು ಏನಿದು ಹಳ್ಳ ಇದೆ ಅಲ್ಲ, ಹಳ್ಳಿಗೆ ಮೂರ್ ಪ್ರಾಣಿ ನೀರ್ ಕುಡಿಯಾಕ ಬರ್ತಾವ. ಯಾವ್ದೋ ಒಂದ್ ಆಡ್ ಬರ್ತೈತಿ ಅಂತ ಇಟ್ಕೋರಿ, ಆಡ್ ಹೆಂಗ್ ಬರ್ತದೆ? ನೀರ್ ಕುಡಿಯಾಕ ಬರ್ತೈತಿ. ಅದು ನೀರಾಗ ಒಟ್ಟ ಕಾಲಿಡಂಗಿಲ್ಲ, ದಂಡ್ಯಾಗ ನಿಂತ್ ತನ್ನ ಕಾಲ್ ಹಿಂದಕ್ ಮಡಿಚ್ ತಾಬಾಗಿ ನೀರ್ ಕುಡುದು ಒಟ್ಟ ಹೊಲಸು ಮಾಡ್ಲಾರ್ದಂಗ ನೀರ್ ಕುಡ್ದು ತನಗೆ ಸಾಕಾದ್ಬಿಟ್ಲೆ ರಿಟರ್ನ್ ಆಗಿಬಿಡ್ತದೆ, ಹೊಳ್ಳಿ ಹೋಗ್ಬಿಡ್ತದೆ. ಇನ್ನೊಂದು ಬರ್ತೈತಿ, ಅದರಿಂದ ಆಕಳ ಬರ್ತೈತಿ. ಆಕಳ ಹೆಂಗ್ ಬರ್ತೈತಿ ಅಂತ ಕೇಳಿದ್ರೆ ಅದ ಹಳದಾಗ ಬರ್ತೈತಿ, ಒಂದ ಕಾಲ್ ನೀರಾಗ ಇಡ್ತೈತಿ, ನೀರಾಗಿಟ್ಟು ನೀರ್ ಕುಡಿತೈತದ, ಕುಡ್ದು ನೀರ್ ಕುಡಿದಾದ್ಬಿಟ್ಲೆ ಸರ್ದ್ ಬಿಡ್ತೈತಿ. ಅದ ಹಳ್ಳಕ್ಕೆ ಇನ್ನೊಂದು ಬರ್ತೈತ್ರಿ. ಏನ್ ಹೇಳ್ರಿ ನೋಡೋಣ ಅವ್ವಾರ?
ಹಂದಿ.
ಎಮ್ಮೆಲ್ರಿ ನೋಡ್ರ, ಅಜ್ಜಿ ಹೇಳಕತ್ರ ನೋಡ್ರ, ಗೊತ್ತವ್ರಿಗೆ ಈ ಸಮಾಜಕ್ಕೆ ಹೆಂಗ ನೋಡ್ರಿ. ಎಮ್ಮೆ ಬರ್ತದ, ಎಮ್ಮೆ ಬಂದು ಹೆಂಗ್ ಬರ್ತೈತಿ? ಇನ್ನೂ ನೀರ್ ಅಲ್ಲಿ ಇರ್ತಾವ, ಅದು ಇಲ್ಲಿ ಇರ್ತೈತಿ, ಚಲೋ ಮಾಡಿರ್ತೈತಿ, ಉಚ್ಚಿ ಹೋಯ್ತೈತಿ. ನಿಮ್ಗೆ ಲಕ್ಷಣ ಗೊತ್ತಾಗ್ಬಿಡ್ತದೆ ಹಳ್ಳ್ಯಾಗಿರೋರು, ನಿಮ್ಗೆ ಯಾಕೆ ನಾನು ಹೇಳ್ಬೇಕ? ಸಗಣಿ ಹಾಕ್ತೈತಿ, ಬಂದ್ ನೀರ್ ಕುಡ್ಕೊಂತ ಮತ್ತ ಅದ್ರಾಗ ಹಾಕ್ತೈತಿ. ಹಿಂದ ನೀರ್ ಕುಡಿಯಾಕ ಬರ್ತಾರ ಅಂತ ಗೊತ್ತಿರಂಗಿಲ್ಲ, ಅದಕ್ಕೆ ಸ್ವಾದ ಇರಂಗಿಲ್ಲ. ಎಮ್ಮಿ ಬಾಳ ಮಾಡಿದಂಗ ಮಾಡ್ತೀಯಲ್ವ ಅನ್ನಂಗಿಲ್ಲ ಸಮಾಜದಾಗ. ಹಂಗ ಏನ್ ಮಾಡ್ದಕ್ಕೆ ನೀರಾ ಬಂದು ನೀರ್ ಕುಡಿದು ಒದ್ದಾಡಿ ಹೊಳ್ಳ್ಯಾಡಿ ಎಲ್ಲಾ ಹೊಲಸು ಸೇವಿಸಿ ಮತ್ತೊಬ್ರು ಬರ್ತಾರ ಪ್ರಜ್ಞಾನ ಇರಂಗಿಲ್ಲ. ಹಂಗೆ ಮಾನವ ಜಗತ್ತಿಗೆ ಅಂತ ಎಮ್ಮಿ ಅಂತ ಜನ ಬರ್ತಾರಂತ, ಆಡಿನಂತ ಜನ ಬರ್ತಾರಂತ, ಆಕಳದಂತ ಜನ ಬರ್ತಾರ. ಬಂದಾಗ ಅದನ್ನು ಗುರುತಿಸುವಂತವ್ರು ಯಾರಾಗ್ಬೇಕಂತ ಕೇಳಿದ್ರೆ ನಾವು ನಾವು ಪ್ರಜ್ಞಾವಂತರಾಗ್ಬೇಕು, ಪ್ರಜ್ಞಾವಂತರಾಗ್ಬೇಕು. ಆ ಇವತ್ತು ಬಸವಣ್ಣವ್ರಿಗೆ ಬಹಳ ಬಹಳ ಒಂದು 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 ವರ್ಗದ ಜನರಿಗೆ ಬಸವಣ್ಣ ಬಹಳ ಸಮೀಪ ಹೊಂಟಾನ. ಯಾಕಂತ ಕೇಳಿದ್ರೆ ಅವ್ರ ಅಸ್ತಿತ್ವ ಹೋಗೈತಿ ಅಂತೇಳಿ ಅವ್ರ ಸಮೀಪ ಹೊಂಟಾನ ಬಸವಣ್ಣ. ಯಾಕೆ ಇದನ್ನೆಲ್ಲ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಇವತ್ತು ಬಸವಣ್ಣ ಯಾಕೆ ಅಂತ ಕೇಳಿದ್ರೆ ಆಗಲೇ ಹೇಳಿದ್ರಲ್ಲ ಅವರು, ಇವನಾರವ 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 ಎಂದೆನಿಸದಿರಯ್ಯ. ಬಸವಣ್ಣ ಹೇಳಿದ್ದು ಏನ್ ಹೇಳ್ತಾರ ಮುಂದೆ? ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಅದಕ್ಕೆ ಬಸವಣ್ಣನ ವ್ಯಕ್ತಿತ್ವ ಬಹಳ ದೊಡ್ಡದಾಗಿತ್ತು. ಅದಕ್ಕೆ ಜಿ ಎಸ್ ಎಸ್ ಅವ್ರು ಹೇಳ್ತಾರೆ ಬಸವಣ್ಣವರು, ನೀನಲ್ಲ ಏಕಾಂಗಿ, ಯಾವುದೋ ದೂರದ ಗುಹವಾಸದ ಏಕಾಂತದಲ್ಲಿ ಬದುಕಿದ ಸಿದ್ಧ, ಶಿರದುದ್ದವಾದ ಉರದುದ್ದವಾದ ಸಂಸಾರದ ಅಲೆಗಳ ನಡುವೆ ಸದ್ದಿರದ ನಿಂತ ದೀಪ ಕಂಬ, ದೀಪದ ಕಂಬ ನಿನ್ನ ಸುತ್ತಲೂ ಬಂದು ಸಂಗಮವಾಯ್ತು ನೂರು ಬೆಳಕಿನ ಬಿಂಬ, ತಮಂದ ಘನವಾದ ತಂದೆಯ ಆಭರಣ ತುಂಬ ಕಿರಣ ಸಂಚಾರ. ಆ ಜ್ಯೋತಿ ಎಡೆಯಲ್ಲಿ ಬಂತು ವಚನೋದಯದ ದೀಪ್ತಿ, ಆ ವಚನದ ಬೆಳಕಿನೊಳಗೆ ನೂರಾರು ಗಣಗಳು. ಬಸವಣ್ಣವ್ರ ಬಗ್ಗೆ ಜಿ ಎಸ್ ಎಸ್ನವ್ರು ಹೆಂಗ್ ಹೇಳ್ತಾರ ನೋಡ್ರಿ, ಬಸವಣ್ಣ ಎಲ್ಲೇ ಗುಡ್ಡದಾಗ ಹೋಗಿ ಗಡ್ಡ ಬಿಟ್ಟು ಸೇರ್ಲಿಲ್ಲ. ಇವತ್ ನಾವ್ ಅಂತ ಬಸವಣ್ಣವ್ರ ವಚನಗಳನ್ನ ಹೆಂಗ್ ಬಳಸಾಕತ್ತೀವಿ ಅಂತ ಕೇಳಿದ್ರೆ ಸಂದರ್ಭಕ್ಕೆ ತಕ್ಕ ಬಳಸ್ಕೊಳಕತ್ತೀವಿ, ಸಂದರ್ಭ ತಕ್ಕ ಬಳಸಾಕತ್ತೀವಿ. ಬಂಧುಗಳೇ, ವಚನ ಹೇಳ್ತೀವಿ. ಒಬ್ಬ ಯಾವನೋ ಬಸ್ನಾಗ ಹೊಂಟಿದ್ನಂತ ಹುಡುಗ, ಒಬ್ಬ ಮುದುಕ್ ಬಂದ, ಪಾಪ ಹರಿಯದ ಹುಡುಗ ಕಿಟಕಿಯಾಗ ಹಾಕಿ ಹಿಂಗ ಜಿಗದ್ ಏನ್ ಮಾಡ್ಬಿಟ್ಟ ಅಂತ ಕೇಳಿದ್ರೆ ನೋಟ್ಬುಕ್ ಅವನ್ನೆಲ್ಲ ಇರ್ತಾವಲ್ಲ ಒಕ್ಕೊಟ್ಟ, ಫುಲ್ ತುಂಬಿತು ಬಸ್. ಮುದುಕ ಇವ ಹತ್ತಿದ ಹತ್ತಿದ ಎಲ್ಲಿ ನೋಟ್ಬುಕ್ ಹಾಕಿದ್ನಲ್ಲಿ ಕಾಲೇಜ್ ಹುಡುಗ, ಮೊದ್ಲ ಹರಿಯದ ಹುಡುಗ ಕುಂತ ಕುಂತ ಕುಟ್ಲೆ ಮುದುಕ ಬಂದ, ಸೀಟ್ ಫುಲ್ ಆಗಿದ್ವು, ಇವ ಸೀಟ್ ಬಿಟ್ಟು ಕೊಡ್ತಾನೆ ಬಾ ಅಂತೇಳಿ ಆ ಮುದುಕನ್ನಂತ, ದಯವಿಲ್ಲದ ಧರ್ಮವ ದೇವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅನ್ನಂತ. ಇವ ಅನ್ನಂತ ಅವಂಗ ಹೊಳ್ಳಿ, ಹ ಲೋಕದ ಚಿಂತೆ ನಮಗೆ ಕಯ್ಯ. ಹ ಇದನ್ನ ಹೇಳಿದ್ರ ಬಸವಣ್ಣವರ. ಅವ ಇದನ್ನ ಹೇಳಿದ, ದಯವಿಲ್ಲದ ಧರ್ಮ ದೇವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಇವ ಅನ್ನ. ಇವ ಹೊಳ್ಳನ್ನಂತ, ಲೋಕದ ಚಿಂತೆ ನಮಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದು, ನಿನಗೆ ಸೀಟ್ ಇಲ್ಲಯ್ಯ ನಿಂತುಕೊಳ್ಳಯ್ಯ ಅಂತಂದಂತೇನ.
ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತ ನಾವು ಹಿಂಗಾಗೀವಿ ಹಿಂಗಾಗೀವಿ. ಅದಕ್ಕ ಬಸವಣ್ಣ ಹಿಂಗಾದ್ರೆ ನಮ್ಮ ಸಮೀಪ ಬರೋದಿಲ್ಲ, ಹಿಂಗಾದ್ರೆ ನಮ್ಮ ಸಮೀಪ ಬರೋದಿಲ್ಲ. ಯಾವಾಗ ಬರ್ತಾನ ಬಸವಣ್ಣ ಅಂತ ಕೇಳಿದ್ರೆ ನಾವು ಅವನ ಸಮೀಪ ಹೋಗ್ಬೇಕು, ಅವನ ಸಮೀಪ ಹೋಗ್ಬೇಕು. Look at me first, then I look at you ಅಂತಾನ ಬಸವಣ್ಣ. ನೀ ನನ್ನ ಕಡೆ ನೋಡು, ನಾನು ನಿನ್ನ ಕಡೆ ನೋಡ್ತೀನಿ ಅಂತಾನ, ನಿನ್ನ ಕಡೆ ನೋಡ್ತೀನಿ ಅಂತಾನೆ. ಹಿಂದಿತ್ತು ಹನ್ನೆರಡನೇ ಶತಮಾನದಲ್ಲಿ ಏನಿತ್ತು? ಎತ್ತೆತ್ತ ನೋಡಿದತ್ತ ಬಸವನೆಂಬ ಬಳ್ಳಿ ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಹನ್ನೆರಡನೇ ಶತಮಾನ ಇವತ್ ನಾವೇನಾಗಿವಿ? ಅದೇ ವಚನವನ್ನು ಬಳಸ್ಕೊಂಡಿವಿ. ಎತ್ತೆತ್ತ ನೋಡಿದತ್ತ ಲಂಚವೆಂಬ ಬಳ್ಳಿ, ಎತ್ತಿ ನೋಡಿದರೆ ವಂಚನೆ ಎಂಬ ಗೊಂಚಲು, ಒತ್ತಿ ಹಿಂಡಿದರೆ ಭ್ರಷ್ಟಾಚಾರವೆಂಬ ರಸವಯ್ಯ. ಇಲ್ಲ, ಇವತ್ತಾಗಿಲ್ಲ. ಆ ಏನಾಗಿದೆ? ಹನ್ನೆರಡನೇ ಶತಮಾನದ ಸೂರ್ಯನಿದ್ದಾನೆ, ಹನ್ನೆರಡನೇ ಶತಮಾನದ ಗಾಳಿ ಇದೆ, ಹನ್ನೆರಡನೇ ಶತಮಾನದ ನೆಲವಿದೆ, ಹನ್ನೆರಡನೇ ಶತಮಾನದ ನೀರಿದೆ. ಮನುಷ್ಯನ ಮಾ ಮನಸ್ಸು ಮಾತ್ರ ಏನಾಗಿದೆ ಅಂತ ಕೇಳಿದ್ರೆ ಚೇಂಜ್ ಆಗಿದೆ, ಚೇಂಜ್ ಆಗಿದೆ, ಚೇಂಜ್ ಆಗಿದೆ. ಅದಕ್ಕೆ ನಾನು ಹೇಳೋದು, ಯಾಕೆ ಅನುಭವ ಬೇಕು, ಯಾಕೆ ಈ ಪ್ರವಚನಗಳು ಬೇಕು, ಯಾಕೆ ಸಂತರ ನುಡಿಗಡಣ ಬೇಕು ಅಂತ ಕೇಳಿದ್ರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆಯುವುದು ಮಾಡುವುದೇ ಕಡೆಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಹೊತ್ತು ಮುಳುಗುತ್ಲಿ ಈ ಬಂಡಿ ಕೀಲು ಏನಾಕಿರ್ತಾವು? ಸ್ವಲ್ಪ ಕಳಿಸ್ತಿರ್ತಾವ, ಸ್ವಲ್ಪ ಊರ್ ಹೊರಗೆ ಹೋಗಿರ್ತಾವ, ಅಲ್ಲಿ ಇಲ್ಲಿ ಡಾಬಾ ಕಡೆ. ಅದಕ್ಕೆ ಹೋಗಬಾರ್ದು ಅಂತ ಕೇಳಿದ್ರೆ ಪ್ರವಚನ ಅನ್ನುವಂಥ ಕೀಲನ್ನ ನಾವು ಏನ್ ಮಾಡ್ಕೋಬೇಕಂತ ಕೇಳಿದ್ರೆ ಹಾಕ್ಕೋಬೇಕು, ಹಾಕ್ಕೋಬೇಕು. ಹಾಕೊಂಡಾಗ ಈ ಬದುಕೆಂಬ ಬಂಡಿಗೆ ಏನಾಗ್ತದೆ ಅಂತ ಕೇಳಿದ್ರೆ ಬೆಲೆ ಅನ್ನುವಂಥದ್ದು ಬರ್ತದ, ದಾರಿ ಹಿಡಿದು ಹೋಗಾಕಾಗ್ತದೆ. ಅದಕ್ಕೆ ಬಸವಣ್ಣ ನಮಗ್ ಬಹಳ ಅವಶ್ಯಕತೆ ಆಗಿರ್ಬೇಕು. ಇವತ್ ನಾವು ಬಸವಣ್ಣನನ್ನ ಹನ್ನೆರಡನ್ನು ಉಲ್ಟಾ ಮಾಡಿದ್ರೆ ಎಷ್ಟಾಗ್ತದ್ರಿ? ಹನ್ನೆರಡು ಉಲ್ಟಾ ಮಾಡಿದ್ರೆ ಎಷ್ಟಾಗ್ತದೆ?
ಇಪ್ಪತ್ತೊಂದು.
ಎಷ್ಟಾಗ್ತದ್ರಿ ಅವರ? ಹನ್ನೆರಡು ಊಟ ಮಾಡಿದ್ರೆ ಇಪ್ಪತ್ತೊಂದು ಆಗ್ತತಿಲ್ಲ.
ಇಪ್ಪತ್ತೊಂದು.
ಹನ್ನೆರಡನೇ ಶತಮಾನ ಇವತ್ತು ಇಪ್ಪತ್ತೊಂದನೇ ಶತಮಾನ ಆಗಿ ಬಂದತ್. ಮತ್ತೆ ಬಸವಣ್ಣನ ಯುಗ, ಮತ್ತೆ ಬಸವಣ್ಣನ ಯುಗ, ಮತ್ತೆ ಶರಣರು ಬರ್ತಾರೆ. ನಾನು ಇಲ್ಲಿ ಕುಂತು ಮಾತಾಡೋದು ಬೇಡ, ಇಲ್ಲೇ ಎದುರುಗಡೆ ಗದ್ದಿಗಿದೆ. ನಮ್ಮೆಲ್ಲ ಊರಿನ ಹಿರಿಯರ ಗೌಡರಿಗೆಲ್ಲ ಗೊತ್ತಿದೆ. ಒಳಗಡೆ ಬಸವಣ್ಣವರ ಅನುಯಾಯಿಗಳೆಲ್ಲ ಕಲ್ಯಾಣ ಕ್ರಾಂತಿಯಾದ ಬಳಿಕ ಬಸವಣ್ಣವ್ರು ಇಲ್ಲೆಲ್ಲ ಬಂದಿದ್ರು. ನಿಮ್ಮ ಚಾಂದಕೌಟೆ ಗ್ರಾಮ ಅಂಕರು ಎಷ್ಟು ಸಂಬಂಧ ಇದೆ ಅಂತ ಕೇಳಿದ್ರೆ, ನೈಸೇನನ ಸಂಬಂಧಿಕರು ನಿಮ್ಮ ಊರಾಗಿದ್ರಂತ ನಾನು ಇತಿಹಾಸದಲ್ಲಿ ಓದಿದ್ದೇನೆ. ನೈಸೇನ ನೀವು ಕೇಳಿದ್ರೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಜೈನ ಕವಿ ಬರ್ತಾನೆ, ಬಹಳ ದೊಡ್ಡ ಕವಿ. ಆ ಸೇನನ ಪರಂಪರೆಯವರು ಅವ್ರ ಮೂಲವನ್ನು ಹುಡುಕೊಂತ ಬರ್ತಾರೆ. ಇವತ್ತು ದಿಲ್ಲಿಯೊಳಗಾರ ಅವ್ರ ಮೂಲ ಎಲ್ಲಿದು ಅಂತ ಕೇಳಿದ್ರೆ ನಿಮ್ಮ ಚಾಂದಕೌಟೆ ಎನ್ನುವಂತ ಗ್ರಾಮದ ಬಗ್ಗೆ ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ.
ಅಷ್ಟೊಂದು ಇತಿಹಾಸಪೂರ್ಣ ಊರು ಯಾವುದು ಅಂತ ಕೇಳಿದ್ರೆ ನಿಮ್ಮ ಚಾಂದಕೋಟೆ ಗ್ರಾಮ. ಯಾವಾಗಲೂ ನೀವು ಬಸವಣ್ಣನ ಜಾತ್ರೆಯನ್ನ ನಿಮಿತ್ತ ಮಾಡಿಕೊಂಡು ಬಹುಶಃ ನಮ್ಮ ಈಗ ಬಸನಗೌಡರು ಬಹಳ ಅದ್ಭುತವಾಗಿ ಜಾತ್ರೆಯನ್ನ ನಡೆಸ್ತಾ ಇದ್ರು. ಈಗ ನಮ್ಮ ಗುರುಲಿಂಗಪ್ಪ ಗೌಡ್ರದು ಇದೆ. ಇವತ್ತ ನಮ್ಮ ಶಂಕರಣ್ಣವ್ರು ಹೇಳಿದ್ರು, ಬಸ ಬಸನಗೌಡರು ಬರಾಕತ್ತಾರಿ, ನೀವು ಬರಬೇಕು ಅಂತಂದ್ರು. ನನಗೆ ನನಗೆ ಬೇರೆ ಕಡೆ ಇತ್ತು, ಬಸನಗೌಡರು ಬರ್ತಾರಂದ್ರೆ ಇಲ್ಲ ಯಾಕಾಗೋಲ್ರಿ, ನಾನು ಬರ್ತೀನಿ ನಾಳೆ ಆ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂತೇಳಿ. ಮತ್ತೆ ಅನುಭಾವಿಗಳಾದಂಥ ನಮ್ಮ ನಾನಾಗೌಡರು ಬರ್ತಾರಂತಂದ್ರು. ಚಿತ್ತಿ ಮಳೆ ಹೊಡೆದಂಗ ಆತ ಹಂಗೆ ಹೊಟ್ಟ ಯಾಪರಿ ನೋಡ್ರಿ, ಅದು ಬಸವ ತತ್ವ ಅಂದ್ರ ಹಂಗಿರ್ತೈತೆ ಅದು. ಆ ಅದಕ್ಕೆ ಎಲ್ಲೇ ಇಲ್ಲ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಎಲ್ಲಿಯೂ ನಿಲ್ಲದಿರು, ಕೊನೆಯನೆಂದು ಮುಟ್ಟದಿರು, ಮನೆಯನೆಂದು ಕಟ್ಟದಿರು, ನಿರ್ದಿಗಂತವಾಗಿರು. ಓ ನನ್ನ ಚೇತನ ಆಗು ನೀ ಅನಿಕೇತನ. ಬಸವ ತತ್ವ ಏನ್ ಹೇಳ್ತೈತೆ ಅಂತ ಕೇಳಿದ್ರೆ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲ ಮೀರಿ ನಿರ್ದಿಗಂತವಾಗಿ ಏರಿ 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 ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ ಹೇಳ್ತಾರೆ. ಬಸವಣ್ಣನ ಕೊನೆಯ ವಿಚಾರ ಏನಂತ ಕೇಳಿದ್ರೆ ಅನಿಕೇತನ ಸಮಾಜವನ್ನು ಕಟ್ಟಬೇಕು ಅನ್ನುವಂಥದ್ದು. ಅದಕ್ಕೆ ಇವತ್ತು ಹೇಳಿದ್ರಲ್ಲ ನಮ್ಮ ನೀರಜ್ ಪಾಟೀಲ್ರು, ಥೇಮ್ಸ್ ನದಿ ದಂಡಿಯಲ್ಲಿ ಅಂಬೇಡ್ಕರ್ ನಗರದಲ್ಲಿ ಬಸವಣ್ಣನ ಮೂರ್ತಿಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ಹೋಗಿ ಉದ್ಘಾಟನೆ ಮಾಡ್ತಾರೆ ಅಂತ ಕೇಳಿದ್ರೆ, ರಷ್ಯಾ ಪಾರ್ಲಿಮೆಂಟ್ ನಲ್ಲಿ ಲಾರ್ಡ್ ಬಸವಣ್ಣ ಅಂತೇಳಿ ಬಸವಣ್ಣನ ಹೆಸರು ಬರೆಯಲ್ಪಡ್ತದ ಅಂತ ಕೇಳಿದ್ರೆ, ಬಸವಣ್ಣ ಮಾಡಿದ ಸಾಧನೆ ಸಿದ್ಧಿ ಗದ್ದುಗೆ ಏರಿ ಕುಂತತಿ ಅಂತ ಕೇಳಿದ್ರೆ, ಇವತ್ತು ಬಸವಣ್ಣ ಏನ್ ಮಾಡಿದ ಅಂತ ಕೇಳಿದ್ರೆ, ಪ್ರ-, ಇವ ಹೇಳ್ತಾನೆ ಹರಿಹರ, ಪಾಷಂಡ ಭೂಮಿಯಳು ಶಿವಭಕ್ತಿಯನ್ನು ಆರಂಭಿಸಿ ಸಾಮರ್ಥ್ಯ ಮಂಬಿತ್ತಿ ಪ್ರತ್ಯಕ್ಷಂಗಳಂ ಬೆಳೆದು ಗಣಪರ್ವಂಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ, ನಿನ್ನ ಭಕ್ತಿಯೇ ದೆಸೆಯಿಂದೆಮ್ಮ ಭಕ್ತಿಗೆ ಬಣ್ಣವೇರಿತ್ತು ಅಂತ ಹೇಳಿ ಹರಿಹರ ಹೇಳ್ತಾನೆ ಅಂತ ಕೇಳಿದ್ರೆ, ಎಷ್ಟೊಂದು ಬಸವ ಪುರಾಣಗಳು ಬಂದವು, ಬಸವಣ್ಣನ ಬಗ್ಗೆ ಚರಿತ್ರೆಗಳು ಬಂದವು. ಇಂಗ್ಲಿಷ್, ಹಿಂದಿ, ಮರಾಠಿ, ಇವತ್ತು ಪ್ರಪಂಚದ ಮೂವತ್ತೆರಡು ಭಾಷೆಗಳಲ್ಲಿ ಅವರ ವಚನಗಳು ಟ್ರಾನ್ಸ್ಲೇಟ್ ಆಗ್ತಾ ಇದ್ದಾವ ಅಂತ ಕೇಳಿದ್ರೆ ಬಸವಣ್ಣನ ಎತ್ತರ ಏನಿರ್ಬೇಕು? ಅದೇನ ಅಂತಾರಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ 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 ಇದು ಇಲ್ಲ, ಬೆಳಕೈತಲ್ಲ, ಇದು ಏನೈತಿ, ಇಲ್ಲಿ ಲೈಟ್ ಐತಿ. ಲೈಟಿನಿಂದ ಏನೈತ್ರಿ?
ಕತ್ತಲ.
ಕತ್ಲೈತಿ. ಇವತ್ತ ನಾವು ಬಸವನಾಡಿನವರು ತಮಿಳ್ನಾಡಿಗೆ ಹೋದ್ರೆ ಕಾಲು ಬೀಳ್ತಾರ ಅಂತ ಹೇಳಿದ್ರು ಗೌಡ್ರು. ನಮ್ಗೇನಾಗ್ಯದ ಅಂತ ಕೇಳಿದ್ರೆ, ಹಿತ್ತಲ ಗಿಡ ತುಂಬ್ರಿ ಅವ್ವ, ಮುಂದಿನ ತುಂಬ್ರಿ ಯವ್ವ, ಮುಂದಿಂದೇನ್ರಿ ಹಿತ್ತಲ ಗಿಡ ತಡ್ರಿ ಅವ್ವಾರು ಹೇಳ್ತಾರ, ಹಿತ್ತಲ ಗಿಡ ಹಿತ್ತಲ ಗಿಡ
ಮದ್ದಲ್ಲ. ಮದ್ದಲ್ಲ.
ಈಗ ಬಿಟ್ರೆ ಇನ್ನು ಭಾಳ ದಿವ್ಸಕ್ಕೆ ಬಂದಿದ್ಕ ಹಿತ್ತಲ ಗಿಡ ಮಗ್ಗಲ್ಲ ಅಂತ. ನಮ್ಮ ಬಸವಣ್ಣ ನಮ್ ಕಂಡು ಬರೋಲ್ಲ. ಬಸವಣ್ಣನ ಬೆಳಕು ರಷ್ಯಾದಾಗ ಬಿದ್ದದ, ಬಸವಣ್ಣನ ಬೆಳಕು ಜಪಾನ್ದಾಗ ಬಿದ್ದದ, ಟಿಬೆಟ್ದಾಗ ಬಿದ್ದದ, ಅಮೇರಿಕಾದಾಗ ಬಿದ್ದದ, ಪ್ರಪಂಚದ ತುಂಬೆಲ್ಲ ಬಂದದ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಪ್ರಪಂಚವೆಲ್ಲ ಸುತ್ತಾಡಿ ಬಂದೆ. ಸಿದ್ದಯ್ಯ ಪುರಾಣಿಕರು ಹೇಳಕತ್ತಾರೆ, ಎಲ್ಲಾ ಕಡೆ ಬಸವಣ್ಣನ ಬೆಳಕು ಬಿದ್ದದ. ಇವತ್ತು ನಾವು ಎದೆ ಮ್ಯಾಗಿನ ಲಿಂಗ ತೆಗ್ದೀವಿ, ಹಣಿ ಮ್ಯಾಗಿಂದು ವಿಭೂತಿ ಹೋಗ್ಯದ, ಕೊಳ್ಳಾಗಿನ ಲಿಂಗ ಇಲ್ಲ, ಹಣಿ ಮ್ಯಾಗ ವಿಭೂತಿ ಇಲ್ಲ. ನಾವು ಆಚಾರ ವಿಚಾರ ಬಿಡಾಕತ್ತೀವಿ ಅಂತ ಕೇಳಿದ್ರೆ ಕೇವಲ ಬಸವಣ್ಣ ನಮಗೆ ಇನ್ನೂ ದೂರ ಉಳ್ದಾನ ಅಂತ ಹೇಳಿ ಅನಿಸ್ತದ. ಬಹುಶಃ ನಾ ಇಲ್ಲೆಲ್ಲ ಮೊಟ್ಟ ಮೊದಲು ಪುರಾಣಕ್ಕೆ ಬಂದಾಗ ನಮ್ಮ ಬಸನಗೌಡ್ರೆ ಎಲ್ಲ ನೋಡ್ಕೊಂತಿದ್ರು. ಯಾವಾಗಲೂ ನಾನು ಬಸನಗೌಡ್ರಿಗೆ ಭಾಳ ಪ್ರೀತಿಯಿಂದ ನನಗೆ ಅನಿಸ್ತದೆ. ಅವ್ರು ನೋಡಿದೆ, ಅವ್ರ ವ್ಯಕ್ತಿತ್ವ ನೋಡಿದೆ ಭಾಳ ಪ್ರೀತಿ ಅನಿಸ್ತದೆ. ಯಾಕಂತ ಕೇಳಿದ್ರೆ ನಾವು ಊರ್ ಗೌಡ್ರು ಅನ್ನುವಂಥ ಭಾವ ಇಲ್ಲ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು.
ತಾನಿಲ್ಲದಂತಿರಬೇಕು,
ಕೂಡಲ ಸಂಗನ ಶರಣರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು.
ನೆನೆಯದಂತಿರಬೇಕು.
ಬಹುಶಃ ಹೆಸರಾಗಿ ಬಡಲಾಲಿಲ್ಲ ಅವರು. ಇವತ್ತು ಬಹುಶಃ ಎಷ್ಟು ಸದುವಿನಯ ಸಂಪನ್ನರಾಗಿ ನಮ್ಮ ನಾನಾಗೌಡರು ಹೇಳಿದ್ರಲ್ಲ, ಯಾವಾಗಲೂ ಹಾಗೆ ಕುರ್ಚಿಯ ಮೇಲೆ ಕುತ್ಕೊಳ್ರಿ ಅಂದ್ರೆ ಕುತ್ಕೊಳ್ಳಂಗಿಲ್ಲ ಅವರು. ಅಷ್ಟೊಂದು ಸದುವಿನಯ ಸಂಪನ್ನತೆ ಬರಬೇಕು ಅಂತ ಕೇಳಿದ್ರೆ ಅದಕ್ಕೊಂದಿಷ್ಟು ಬಂಗಾರದ ಹೂವಿಗೆ ಬಸವ ತತ್ವ ಅನ್ನುವಂಥ ವಾಸನೆ ಬಡದದಲ್ಲ, ಅದಕ್ಕೆ ಹಂಗಾಗ್ಯದ, ಅದಕ್ಕೆ ಹಂಗಾಗ್ಯದ ಅಂತ ಹೇಳಕ್ಕೆ ನಾನು ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೇನೆ. ಬಹುಶಃ ಅಂತ ಬಸವ ತತ್ವವನ್ನು ಬಹುಶಃ ತೇರು ಎಳಿಬೇಕಾದ್ರೆ ಗಾಲಿಯೊಳಗೆ ಎಷ್ಟು ಪ್ರಸಾದವನ್ನು ಇಡ್ತಿದ್ರು ಗೌಡ್ರ, ಅದನ್ನ ಇಡೋದು ಬ್ಯಾಡ್ರಿ ಅಂತಂದೆ ನಾನು. ಎಲ್ಲಾ ಬಿಟ್ರು, ಅದ್ರ ಬದ್ಲಿ ದಾಸೋಹ ಮಾಡೋನ್ರಿ ಗೌಡ್ರ ಅಂತ ಹೇಳಿದೆ. ಊರನವ್ರು ಎಲ್ಲಾರು ತಂದು ಕೊಟ್ರು, ದಾಸೋಹ ಮಾಡಿದ್ರಿ. ಬಸವಣ್ಣ ಕರ್ಕೊ ತಿನ್ಕೊಂಡು ಬರ್ತಿದ್ದ, ಕರ್ಕೊಂಡು ಊಟ ಮಾಡ್ತಿದ್ದ. ಅದಕ್ಕೆ ವ್ಯಾಖ್ಯಾನ ಯಾರು ಅಂತ ಕೇಳಿದ್ರೆ ನಿಮ್ ಚಾಂದಕೋಟಿ ಗ್ರಾಮ ಊರನವ್ರು ಎಲ್ಲಾರು ತಂದು ಕೊಟ್ರು. ಇವತ್ತಿಗೂ ಆ ದಾಸೋಹ ಪರಂಪರೆ ಇಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತದ ಅಂತ ಕೇಳಿದ್ರೆ ಅದಕ್ಕೆ ಬೀಜ ಹಾಕಿದವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಬಸವನಗೌಡ್ರು, ಬಸವಣ್ಣವ್ರ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥ ಬಸನಗೌಡ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ನಾವು ನಮ್ ನಮ್ ನಮ್ಮ ಮಂತ್ರ ಹೇಳ್ತದ. ಶಾಲ್ಯಾಗ ಹುಡುಗರು ಹೇಳ್ತಿರಲ್ಪ ನೀವು, ಏನ್ ಅನ್ನಿಸ್ತಾ ನಿಮ್ ಶಾಲ್ಯಾಗ? ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಹಾವಿದ್ವಿಷಾವಹೈ.
ಸಹನ ವೀರ್ಯಂ ಕರವಾವಹೈ.
ಹಿಂಗಂದ್ರೆ ಏನ? ಸಹನಾಭವತು ಕೂಡಿರೋಣ, ಸಹನೌ ಭುನಕ್ತು ಕೂಡ್ ಊಟ ಮಾಡೋಣ, ಹೌದಲ್ಲ? ಸಹವೀರ್ ಸಹವೀರ್ ಹೌದಲ್ಲ?
ವೀರ್ಯಂ.
ಅದು ಹೇಳ್ತೈತಿಲ್ಲ ನೋಡಿ ಹೆಂಗ್ ಹೇಳ್ತದ. ವೀರ್ಯವಂತರಾಗೋಣ, ನಾವು ದೇವರ ಪ್ರಕಾಶವನ್ನು ಹೊಂದೋಣ ಅನ್ನುವಂಥ ವಿಚಾರವನ್ನು ಹೇಳ್ತದೆ.
ಅದನ್ನ ಯಾವ್ದು ಹೇಳ್ತದೆ ಅಂತ ಕೇಳಿದ್ರೆ ಬಸವ ತತ್ವ ಹೇಳ್ತದೆ, ಬಸವ ತತ್ವ ಹೇಳ್ತದೆ. ಅದಕ್ಕ ನಮ್ಗೆ ಇವತ್ತು ಬಸವಣ್ಣ ಯಾಕೆ ಸಮೀಪ ಅಂತ ಕೇಳಿದ್ರೆ ನೀವೆಲ್ಲ ನೆನಪಿಟ್ಕೋರಿ, ಈ ನೆಲ ಅಂದ್ರೆ ಬಸವಣ್ಣನ ಗುಡಿ ಆ ಒಳಗಿನ ಬಸವಣ್ಣ ಅಲ್ಲ, ಇಲ್ಲಿ ಜೀವಂತ ಶರಣರು ಬಂದು ಆ ಗವಿಯೊಳಗೆ ಕೂತ್ಕೊಂಡಿದ್ರಂತೆ. ಎದುರುಗಡೆ ಎರಡೂ ಕಡೆ ಒಳಗೆ ಯಾರೋ ಅದನ್ನ ಹೊಡೆದು ಹೊಳಗೋಗ್ಲೇ ಆ ಹಂದ್ರ ಎಲುವಿನ ಹಂದ್ರ ಹಾಗೆ ಇತ್ತಂತ ಪಳಕ್ಲು ಉಚ್ಚಿ ಬಿತ್ತಂತ. ಇಲ್ಲಿ ಇತಿಹಾಸವನ್ನು ಇಲ್ಲಿ ಎಲ್ಲ ಹಿರಿಯರು ಹೇಳ್ತಿರ್ತಾರೆ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಪ್ರಭುದೇವರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟಂತ ಅನಿಮಿಷ ಎಲ್ಲಿದ್ದ ಅಂತ ಕೇಳಿದ್ರೆ ಗುಡಿಯೊಳಗಿದ್ದ. ಆ ಗುಡಿಯೊಳಗೆ ಯಾರು ಹೋಗಾಕ್ ತಯಾರಿರ್ಲಿಲ್ಲ. ಗೊಗ್ಗಯ್ಯನ ಪ್ರಸಂಗದಲ್ಲಿ ಬರ್ತತೆ ಅದು. ಆ ಕಳಶವನ್ನು ತೆಗೆದು ಗುಡಿಯನ್ನು ತೆಗೆದಾಗ ಆನೆ ಕೊಕ್ಕೆಪೆಂ ಬಹಳ ಚಂದ ಹೇಳ್ತಾನೆ ಹರಿಹರ ತನ್ನ ಕಾವ್ಯದಲ್ಲಿ ಹೇಳ್ತಾನೆ. ಆ ಪ್ರಭುವೇ ಒಳಗ್ ಹೋಗ್ಬಿಡ್ತಾನ. ಒಳಗ್ ಹೋದಾಗ ಅಲ್ಲೊಂದು ಕಣ್ಣಿನಲ್ಲಿ ಕಳೆ ಇರ್ತದೆ, ಬೆಳಕು ಬಿದ್ದಿರ್ತದೆ, ಅಂಗೈಯಲ್ಲಿ ಲಿಂಗವನ್ನು ಹಿಡ್ಕೊಂಡಿರ್ತಾರೆ. ಪ್ರಭು ಹೋಗಿ ನೋಡ್ತಾನೆ, ಇನ್ನೂ ಪ್ರಭು ಆಗಿರಂಗಿಲ್ಲ, ಕೇವಲ ಅಲ್ಲಮನಾಗಿರ್ತಾನೆ, ಸಾಧಕದ ಅವಸ್ಥೆಯಲ್ಲಿರ್ತಾನೆ. ಒಳಗ್ ಹೋಗಿ ಆ ಲಿಂಗವನ್ನು ಹಿಡ್ಕೊಂಡು ಕುಂತಿರ್ತಕ್ಕಂಥ ಎಲುವಿನ ಹಂದರ ಏನಿರ್ತದಲ್ಲ, ಆ ಲಿಂಗವನ್ನ ಪ್ರಭುವಿನ ಕೈಯಾಗ ಕೊಟ್ಟು ಪಳಕ್ಕಂತ ಬಿದ್ದು ಉಚ್ಚಿ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಂತದೆ. ಅಲ್ಲೇ ಆ ಆ ಅನಿಮಿಷಾರ್ಯನಿಂದ ಲಿಂಗ ದೀಕ್ಷೆಯನ್ನು ಪಡೆದವರು ಯಾರು ಅಂತ ಕೇಳಿದ್ರೆ ಪ್ರಭು ಅನ್ನುವಂತಹದ್ದು. ಬಹುಶಃ ಅವರ ಚರಿತ್ರೆಯೊಳಗೆ ನಾವು ಓದ್ತೀವಿ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಕೇಳಿದ್ರೆ, ಅಂತ ಅಸ್ಥಿ ಪಂಜರಗಳು ಇಲ್ಲಿದ್ವು ಅಂತ ಕೇಳಿದ್ರೆ ಇದು ಒಂದು ಸಾಮಾನ್ಯ ನೆಲವಲ್ಲ, ಇದು ಶರಣರ ನಾಡು, ಶರಣರ ಮಣ್ಣು. ಇದು ಮಣ್ಣಲ್ಲ, ನಾವೆಲ್ಲ ತಗೊಂಡು ಹಣಿಗೆ ಹಚ್ಕೊಳ್ಳುವಂತ ಅಂಗಾರ ಅಂತ ಹೇಳಿ ನಾವು ತಿಳ್ಕೊಬೇಕಾಗ್ತದ ಬಂಧುಗಳೇ. ಯಾಕಂತ ಕೇಳಿದ್ರೆ ಇಂತಲ್ಲಿ ಕುತ್ಕೊಂಡು ಯಾರ್ಯಾರ್ದಾರ ವಿಚಾರ ಮಾತಾಡಬಾರ್ದು. ನಾವು ಯಾರ್ದು ಮಾತಾಡ್ಬೇಕ್ರಿ? ಶರಣರ ನೆಲದಾಗ ಕುಂತ ಯಾರ್ದು ಮಾತಾಡ್ಬೇಕು? ಮಂದಿದ್ ಮಾತಾಡ್ಬೇಕನ್ರಿ? ಶರಣರದೇ ಮಾತಾಡ್ಬೇಕು. ಇಲ್ಲಿ ಕುಂತು ಶರಣರನ್ನೇ ನೆನೆಸ್ಬೇಕು. ಮಲ್ಲಿಗೆ ಇರುವಾಗ ಮುಳ್ಯಾಕ ಮುಡಿಯೋತಿ, ಕಲ್ಯಾಣದಾಗ ಬಸವಯ್ಯ ಇರುವಾಗ ಕಲ್ಲಿಗ್ಯಾಕ ಕೈ ಮುಗಿಯೋತಿ? ಎದಕ್ ಮುಗಿತಿ ನೀನು? ಕಲ್ಲಿಗೆ ಕಲ್ಲು ಬೆಲೆ ಅಲ್ಲ, ನಿನ್ನ ಕಲ್ಲಿನಂತ ತಲೆಯನ್ನ ಬೆಲೆ ಬಾಳುವಂತ ವಜ್ರ ಮಾಡುವಂತ ಬಸವ ತತ್ವಕ್ಕೆ ನೀನು ಶರಣಾಗು ಅನ್ನುವಂತ ವಿಚಾರವನ್ನು ಹೇಳ್ತಾ ಇದ್ದಾರೆ. ಬಹುಶಃ ಅಂತ ತತ್ವಕ್ಕೆ ಈ ಊರಿನಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಬಹಳ ಬೆಲೆಯನ್ನು ಕಟ್ಟಿ ನಮ್ಮ ಎಲ್ಲ ಶರಣರು ತಾಯಂದಿರು ತಾವೆಲ್ಲ ಆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತೀರಿ. ಅಂತ ಕಾರ್ಯಕ್ರಮವನ್ನ ಈ ಮಲೆನಾಡು ಕಡೆ ಹೋದ್ಕೂಡ್ಲೆ ಅವರು ಕೊಡ್ಡ ಒಗಿತಿರ್ತಾರಂತ ಒಲ್ಯಾಗ, ಒಂದು ಆರುತ್ಲೆ ಮತ್ತೊಂದು ಕೊಡ್ಡ ಒಗದ ಬಿಡ್ತಾರಂತ. ಯಾಕಂತ ಕೇಳಿದ್ರೆ ಯಾವಾಗ್ಲೂ ನೀರು ಕಾಯ್ದಿರ್ಬೇಕ್ರಿ ಅಂತಿರ್ತಾರಂತ. ಹಂಗ ಅನುಭವದ ಒಲೆಯನ್ನ ಇಲ್ಲಿ ಆರಿಸಬಾರ್ದು. ನೀವೇನ್ ಮಾಡ್ಕೊಂತ ಕೇಳಿದ್ರೆ ಜ್ಞಾನದ ಕೊಡ್ಡ ಒಂದೊಂದು ಒಂದೊಂದು ಒಗಿತಾ ಇರ್ಬೇಕು, ಅದು ಒಲಿ ಉರಿತಾ ಇರ್ಬೇಕು, ನಿಮ್ ತಲಿ ಅರಿತಾ ಇರ್ಬೇಕು, ಅರಿತಾ ಇರ್ಬೇಕು. ಅಂದಾಗ ಇಲ್ಲೊಂದು ಕಲ್ಯಾಣ ಅನ್ನುವಂಥದ್ದು ಏನಾಗ್ತದೆ ಅಂತ ಕೇಳಿದ್ರೆ ಉದ್ಭವ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳ್ತಾ, ಬಹುಶಃ ಆ ಬಹಳ ಮಂದಿ ಎಲ್ಲ ಮಾತಾಡಿದ್ರು. ಕೊನೆಗೆ ಅದೇನೋ ಅಂತಾರಲ್ಲ, ಕೊನೆ ಭಾಷಣಕಾರ ಆಗ್ಬಾರ್ದು, ಹೊಚ್ಚ ತಲಬಾಗ್ಲ ಹೊಚ್ಚಲಾಗ್ಬಾರ್ದು, ಹಾ ನಾಟಕದ ಕೊನೆ ಪಾತ್ರ ಬರಬಾರ್ದು ಅಂತ. ಗೌಡ್ರು ಅಂದ್ರೆ ನೀವ ಫಸ್ಟ್ ಮಾತಾಡ್ರಿ ಅಂದ್ರೆ ಭಾಳ ಶಾಣೆ ಹಾಕಿದ್ದೆ ನಾನು, ಫಸ್ಟ್ಗೆ ಮಾತಾಡ್ಬಿಟ್ಟಿದ್ದೆ ಅಂತ.
ಅದಕ್ಕೆ ಲಾಸ್ಟ್ ಕೊಟ್ರ ಇರಲಿ. ಭಾಳ ಯಾವಾಗ ಮಾತಾಡಿದ್ರು ಇಲ್ಲಿ ಭಾಳ ಒಳ್ಳೆಯ ವಿಚಾರವನ್ನು ಹೇಳಲಿಕ್ಕೆ ಕೇಳೋಗ್ರು ಭಾಳ ಚೆನ್ನಾಗದಿರಿ. ತಾವೆಲ್ಲ ಭಾಳ ಭಕ್ತಿ ಶ್ರದ್ಧೆಯಿಂದ ಕೇಳುವಂಥ ಜನ ತಾವೆಲ್ಲ ಅದಿರಿ. ಬಹುಶಃ ನಮ್ಮ ಶಂಕರಣ್ಣ ಲಂಗೋಟಿಯವರು ನೀವು ಬರ್ಬೇಕ್ರಿ ಅಪ್ಪಗಳ, ಬರ್ಬೇಕ್ರಿ ಅಪ್ಪಗಳ, ಬಸವನಗೌಡರು ಬಂದಾರಿ ಇವತ್ತು, ನಾಗರಾಜ್ ನಾನಾಗೌಡರು ಬರ್ತಾರೆ ಅಂತೇಳಿ ಹಿಂಗೆಲ್ಲ ಹೇಳಿದಾಗ ನನಗೂ ಇವತ್ತು ಬೇರೆ ಕಾರ್ಯಕ್ರಮ ಕಾರ್ಯಕ್ರಮ ಇದ್ದರೂ ನಾನು ಬಿಟ್ಟು ಇಲ್ಲಿಗೆ ಬಂದೆ. ಸಿಂದಗಿಗೆ ಹೋಗಿ ಮತ್ತೆ ಅಲ್ಲಿಂದ ಒಂದು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಈ ಕಡೆ ಬರ್ಬೇಕಾದ್ರೆ ಬಹುಶಃ ಭಾಳ ಚಾಂದಕೋಟಿಗೆ ಬರ್ಬೇಕಂದ್ರೆ ಭಾಳ ಪ್ರೀತಿ ಅನಿಸ್ತದೆ. ಇದೇ ರೀತಿ ನಿಮ್ಮ ಭಕ್ತಿ ಶ್ರದ್ಧೆ ಎಲ್ಲ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ನಿಮ್ಮೆಲ್ಲರ ಮೇಲೆ ಬಸವಾದಿ ಪ್ರಮಥರ ಕೃಪೆ ಇರಲಿ, ನಿಮ್ಮ ಊರಿಗೆ ಮಳೆ ಬೆಳೆ ಅನ್ನುವಂಥ ಸುಖ ಸಮೃದ್ಧಿ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.